ಕೇಂದ್ರ, ಮಹಿಳಾ ಬಸವ ಕೇಂದ್ರ ಹಾಗೂ ಬಸವ ಚಾರಿಟೇಬಲ್ ಟ್ರಸ್ಟ್, ಜಾಗತಿಕ ಲಿಂಗಾಯತ ಮಹಾಸಭಾ, ಬಸವ ಸಮಿತಿ, ಶರಣ ಸಾಹಿತ್ಯ ಪರಿಷತ್ತು, ರಾಷ್ಟ್ರೀಯ ದಳ ಇವರ ಸಂಯೋಗದಲ್ಲಿ ಮೌಢ್ಯ ಮುಕ್ತ ಬದುಕಿಗಾಗಿ ವಚನ ಶ್ರವಣ ಎರಡು ಸಾವಿರದ ಇಪ್ಪತ್ತೈದು ಇದರ ಒಂದು ಶೀರ್ಷಿಕಡಿಯಲ್ಲಿ ಈ ಒಂದು ಸಿಂಧನೂರಿನ ಬಸವ ಕೇಂದ್ರದ ಒಂದು ಅಡಿಯಲ್ಲಿ ಈ ಒಂದು ದಿನದ ವಚನಗಳಲ್ಲಿ ಕಾಯಕ ದಾಸೋಹ ಒಂದು ಅನುಭವದ ನುಡಿಯ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶರಣಶ್ರೀ ಡಾಕ್ಟರ್ ಚೆನ್ನನಗೌಡ ಪೊಲೀಸ್ ಪಾಟೀಲ್, ಖ್ಯಾತ ನೇತ್ರ ತಜ್ಞರು ಹಾಗೂ ಅಧ್ಯಕ್ಷರು ನಮ್ಮ ಆರ್ಜೆಎಂ ಶಾಲಾ ಶಿಕ್ಷಣ ಸಂಸ್ಥೆ ಇವರನ್ನು ಸಹ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಅನುಭಾವಿಗಳು ನುಡಿಯನ್ನು ನುಡಿಯಲಿರ್ತಕ್ಕಂಥ ಶರಣಶ್ರೀ ಡಾಕ್ಟರ್ ಬಸವರಾಜ್ ಪಿ ನಾಯಕ್, ಉಪನ್ಯಾಸಕರು, ಪ್ರಥಮ ದರ್ಜೆ ಕಾಲೇಜ್ ಸಿಂಧನೂರು ಇವರನ್ನು ಸಹ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಉಪಸ್ಥಿತರಿರಲು ಶರಣಶ್ರೀ ಕರೇಗೌಡರು ಕುರ್ಕುಂದ, ಅಧ್ಯಕ್ಷರು ಬಸವ ಕೇಂದ್ರ ಸಿಂಧನೂರು ಇವರನ್ನು ಸಹ ಈ ಕಾರ್ಯಕ್ರಮಕ್ಕೆ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಮತ್ತೋರ್ವರಾಗಿರ್ತಕ್ಕಂಥ ಶರಣಶ್ರೀ ಮುದ್ದನಗೌಡರು, ಅಧ್ಯಕ್ಷರು ಬಸವ ಚಾರಿಟೇಬಲ್ ಟ್ರಸ್ಟ್ ಸಿಂಧನೂರು ಇವರನ್ನು ಸಹ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಶರಣಶ್ರೀ ಅಕ್ಕ ಸುಮಂಗಲ ಎಸ್ ಚಿಂಚಿರಿಕಿ, ಮಹಿಳಾ ಬಸವ ಕೇಂದ್ರ ಇವರನ್ನು ಸಹ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರಬೇಕಂತ ಆರ್ ಪದ್ಮನಾಭ್, ಅಬಕಾರಿ ಗುತ್ತಿಗೆದಾರರು ಹಾಗೂ ಕಾರ್ಯದರ್ಶಿಗಳು, ಆರ್ಜೆಎಂ ಶಿಕ್ಷಣ ಸಂಸ್ಥೆಯನ್ನ ಅವರ ನಿರೀಕ್ಷೆಯಲ್ಲಿ ಈ ಕಾರ್ಯಕ್ರಮವನ್ನು ಪ್ರಾರಂಭಿಸುತ್ತಾ ಇದ್ದೇವೆ. ಈ ಕಾರ್ಯಕ್ರಮದ ವಿಶ್ವಗುರು ಬಸವಣ್ಣನವರ ಸಾನ್ನಿಧ್ಯದಲ್ಲಿ ಪ್ರಾರ್ಥನೆ ಮತ್ತು ವಚನ ಗಾಯನವನ್ನ ಈ ಶರಣಶ್ರೀ ನೀಲಾಂಬಿಕೆ ವಸತಿ ನಿಲಯದ ವಿದ್ಯಾರ್ಥಿನಿಯಾಗಿರ್ತಕ್ಕಂಥ ಶಿವಮ್ಮ ಸಂಗಡಿಗರು ಬಂದು ಈ ಒಂದು ಪ್ರಾರ್ಥನೆಯನ್ನ ನುಡಿಬೇಕಂತ ಅವರಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಂ ಭಕ್ತಿಗೆ ಮೂಲಂ, ಬಸವಂ ಕಾಲಂಗೆ ಕಾಲ ಅನುಪಮಶೀಲಂ, ಬಸವಂ ಜಂಗಮಲೋಲಂ, ಬಸವ ರಕ್ಷಿಪುದೆನ್ನ ಸಂಗನ ಬಸವ. ಬಸವನ ಮೂರ್ತಿಯೇ ಜ್ಞಾನಕ್ಕೆ ಮೂಲ, ಬಸವನ ಕೀರ್ತಿಯೇ ಜ್ಞಾನಕ್ಕೆ ಮೂಲ. ಬಸವ ಬಸವ ಎಂಬುದೇ ಭಕ್ತಿ ಕಾಣ. ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ಕಪಿಲ ಸಿದ್ಧ ಮಲ್ಲಿಕಾರ್ಜುನ.
ಹಾಡಿದೊಡೆಯನ್ನೊಡೆಯನ ಹಾಡುವೆ, ಬೇಡಿದೊಡೆಯನ್ನೊಡೆಯನ ಬೇಡುವೆ. ಒಡೆಯಂಗೊಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ. ಒಡೆಯ ಮಹಾದಾನಿ ಕೂಡಲ ಸಂಗಮ ದೇವಂಗೆ ಸರಗೊಡ್ಡಿ ಬೇಡುವೆ, ಸರಗೊಡ್ಡಿ ಬೇಡುವೆ. ಸರ್ವರಿಗೂ ಶರಣು ಶರಣಾರ್ಥಿ.
ವಚನ ಪ್ರಾರ್ಥನೆಯನ್ನ ನೆರವೇರಿಸಿಕೊಟ್ಟಿರ್ತಕ್ಕಂಥ ಶ್ರೀ ಶರಣೆ ನೀಲಾಂಬಿಕ ವಸತಿ ಶಾಲೆಯ ವಿದ್ಯಾರ್ಥಿನಿಯರಿಗೆ ತುಂಬ ಹೃದಯದ ಧನ್ಯವಾದಗಳು. ಈ ಕಾರ್ಯಕ್ರಮದ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ತಮ್ಮೆಲ್ಲರನ್ನ ಸ್ವಾಗತಿಸಬೇಕಂತ ಮಾನ್ಯ ಶ್ರೀ ಎಸ್ ಜಿ ಬಿರಾದಾರ್ ಸರ್, ಉಪನ್ಯಾಸಕರು, R G M P U college ಅವರಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರವಣ ವಚನ. ಶ್ರಾವಣದಲ್ಲಿ ಪ್ರತಿ ವರ್ಷದಂತೆ ಒಂದು ತಿಂಗಳು ಅಂದರೆ ಮೂವತ್ತು ದಿನಗಳವರೆಗೆ ವಚನ ಶ್ರವಣ ಮುಖಾಂತರ ಬಸವ ಚಾರಿಟೇಬಲ್, ಬಸವ ಕೇಂದ್ರ, ಮಹಿಳಾ ಬಸವ ಕೇಂದ್ರ ವತಿಯಿಂದ ಈ ಕಾರ್ಯಕ್ರಮವನ್ನು ನಡೆಸಿಕೊಂಡು ಪ್ರತಿ ವರ್ಷ ಬರ್ತಾ ಇದೆ. ಅದರಂತೆ ಈ ಪ್ರಸ್ತುತ ಚಟುವಟಿಕೆ ಈ ದಿನದ ಕಾರ್ಯಕ್ರಮ, ಆ ಕಾರ್ಯಕ್ರಮದ ವೇದಿಕೆಯ ಮೇಲೆ ಆಸೀನರಾದಂತಹ ಹಾಗೂ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಂತಹ ಖ್ಯಾತ ನೇತ್ರ ತಜ್ಞರು ಡಾಕ್ಟರ್ ಚೆನ್ನನಗೌಡ ಪೊಲೀಸ್ ಪಾಟೀಲ್, ಅಧ್ಯಕ್ಷರು ಆರ್ ಜಿ ಎಂ ಶಿಕ್ಷಣ ಸಂಸ್ಥೆ ಸಿಂಧನೂರು, ಇವರಿಗೆ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸಿ ಗ್ರಂಥಪುಷ್ಪವನ್ನು ಸಮರ್ಪಿಸಲಿಕ್ಕೆ ಬಸಲಿಂಗಪ್ಪ ಸರ್ ಬಂದು ಅವರಿಗೆ ಗ್ರಂಥಪುಷ್ಪವನ್ನು ಸಮರ್ಪಿಸಬೇಕೆಂದು ವಿನಂತಿಸ್ಕೊಳ್ತೇನೆ.
ಇವತ್ತಿನ ಕಾರ್ಯಕ್ರಮದ ಅನುಭವದ ನುಡಿಗಳನ್ನು ಹಂಚಿಕೊಳ್ಳಿಕ್ಕೆ ಬಂದಂತಹ ಆತ್ಮೀಯರು, ಗೆಳೆಯರು, ಜೊತೆಗೆ ಕಾರ್ಯವನ್ನು ನಿರ್ವಹಿಸಿದಂತಹ ಡಾಕ್ಟರ್ ಬಸವರಾಜ್ ನಾಯಕ್ ಸರ್, ಪ್ರಥಮ ದರ್ಜೆ ಕಾಲೇಜಿನ ಉಪನ್ಯಾಸಕರು, ಇವರಿಗೆ ಚಂದ್ರೇಗೌಡ ಸರ್ ಬಂದು ಗ್ರಂಥ ಪುಷ್ಪವನ್ನು ಸಮರ್ಪಿಸಬೇಕಂತ ಕೇಳ್ಕೊತಾ ಇದ್ದೀನಿ. ಈ ಕಾರ್ಯಕ್ರಮದ ಈ ಕಾರ್ಯಕ್ರಮದ ವೇದಿಕೆ ಮೇಲಿರ್ತಕ್ಕಂಥ ಹಾಗೂ ಬಸವ ಕೇಂದ್ರದ ಅಧ್ಯಕ್ಷರು ಆದಂಥ ಹಿರಿಯರು, ಸದಾ ಬೆಳಗಿನ ಜಾವ ನನಗೆ ಪ್ರತಿನಿತ್ಯ ನಾನು ಅವರಿಗೆ ವಿಶ್ ಮಾಡ್ತಾ ಇರ್ತೀನಿ, ನನ್ನ ಮನೆ ಮುಂದೆ ಹಾಸ್ಯ ಬರ್ತಾ ಇರ್ತಾರೆ. ನಗುಮುಖದ ಕರೇಗೌಡ ಪೊಲೀಸ್ ಪಾಟೀಲ್ ಸರ್ ಅವ್ರಿಗೆ, ಗುರುಕುಂದವ್ರಿಗೆ ಆತ್ಮೀಯವಾಗಿ ಸ್ವಾಗತಿಸಿ ಇವರಿಗೆ ಶರಣಪ್ಪ ತೆಂಗಿನಕಾಯಿ ಸರ್ ಬಂದು ಗ್ರಂಥ ಪುಷ್ಪವನ್ನು ಸಮರ್ಪಿಸಬೇಕಂತ ಕೇಳ್ಕೊತಾ ಇದ್ದೇನೆ. ವೇದಿಕೆ ಮೇಲೆ ಇನ್ನೋರ್ವರು ಮಹಿಳಾ ಶರಣ ಮಾತೆ, ಸದಾ ಈ ಕಾರ್ಯಕ್ರಮದಲ್ಲಿ ಅವರು ಹಸನ್ಮುಖಿಯಾಗಿ ತಮ್ಮ ಕೆಲಸ ಕಾರ್ಯಗಳನ್ನು ಬದುಗತ್ತಿ ಈ ಕಾರ್ಯಕ್ರಮಕ್ಕೆ ಸರಿಯಾದ ವೇದಿಕೆ ಮೇಲೆ ಸರಿಯಾದ ವೇಳೆಗೆ ಅವರು ಹಾಜರಾಗ್ತಕ್ಕಂಥ ಸುಮಂಗಲ ಅಕ್ಕನವರಿಗೆ ಗಂಗಮ್ಮ ಅಕ್ಕನವರು ಬಂದು ಗ್ರಂಥ ಪುಷ್ಪವನ್ನ ಸಮರ್ಪಿಸಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ನಿನ್ನೆ ನನ್ನ ಅನುಪಸ್ಥಿತಿಯಲ್ಲಿ ತಮ್ಮೆಲ್ಲರಿಗೆ ಆಹ್ವಾನವನ್ನಿತ್ತ ಚಂದ್ರಗೌಡ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು. ಇವತ್ತಿನ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ನನ್ನ ಆಹ್ವಾನವನ್ನ ಮನ್ನಿಸಿ ಈ ಕಾರ್ಯಕ್ರಮದ ಮುಂಭಾಗದಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಶರಣೆ ಶರಣ ಮಾತೆಯರಿಗೆ ನನ್ನ ಹೃತ್ಪೂರ್ವಕವಾದವನ್ನ ಸ್ವಾಗತವನ್ನ ಸ್ವಾಗತಿಸಿ ನಾನು ಸ್ವಾಗತ ಭಾಷಣವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.
ತಮ್ಮೆಲ್ಲರನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಿರ್ತಕ್ಕಂಥ ಇಂದಿನ ದಾಸೋಹ ಮೂರ್ತಿಯಾಗಿರ್ತಕ್ಕಂಥ ಎಸ್ ಜಿ ಬಿರಾದಾರ್ ಸರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಈ ಕಾರ್ಯಕ್ರಮದ ಉದ್ಘಾಟನೆ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಮಹನೀಯರು ಶ್ರೀ ವಿಶ್ವಗುರು ಬಸವಣ್ಣನವರ ಭಾವಚಿತ್ರಕ್ಕೆ ಪುಷ್ಪ ಮತ್ತು ಪುಷ್ಪಾರ್ಪಣೆ ಮಾಡೋದ್ರ ಮೂಲಕವಾಗಿ ಉದ್ಘಾಟಿಸಬೇಕಂತ ಕೇಳಿಕೊಳ್ತಾ ಇದ್ದೇನೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಂ ಭಕ್ತಿಯ ಮೂಲಂ ಬಸವಂ ಕಾಲೈಕ್ಯಕಾರಣಮನುಪಮಶೀಲಂ ಬಸವಂ ಜಂಗಮರೂಢಂ ಬಸವ ಸಂಗನ ಬಸವ.
ಅಡ್ಡ ಬರುತ್ತೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಜಗತ್ ವಿಶ್ವಗುರು ಜಗಜ್ಯೋತಿ ಬಸವಣ್ಣನವರ ಭಾವಚಿತ್ರಕ್ಕೆ ಮಾಲಾರ್ಪಣೆಗೈದಿರ್ತಕ್ಕಂಥ ವೇದಿಕೆ ಮೇಲಿರ್ತಕ್ಕಂಥ ಮಹನೀಯರಿಗೆ, ಶರಣರಿಗೆ ತುಂಬ ಹೃದಯದ ಧನ್ಯವಾದಗಳು. ಈ ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಯನ್ನ ನುಡಿಯಲಿದ್ದಾರೆ ಶ್ರೀ ಬಸಲಿಂಗಪ್ಪ ಸರ್ ಅವರು. ಈ ಕಾರ್ಯಕ್ರಮದ ಕುರಿತು ಪ್ರಾಸ್ತಾವಿಕ ನುಡಿಯನ್ನ ನುಡಿಯಬೇಕಂತ ಕೇಳಿಕೊಳ್ಳುತ್ತೇನೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರಣಗಳ ಚೇಷ್ಟೆಗೆ ಮನವೇ ಬೀಜ. ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರಣಗಳ ಚೇಷ್ಟೆಗೆ ಮನವೇ ಬೀಜ. ಎನಗುಳ್ಳದೊಂದು ಮನ, ಆ ಮನ ನಿಮ್ಮಲ್ಲಿ ಸಿಲುಕಿದ ಬಳಿಕ ಎನಗೆ ಭವ ಉಂಟೆ ಚನ್ನಮಲ್ಲಿಕಾರ್ಜುನ. ಪ್ರಥಮದಲ್ಲಿ ವಿಶ್ವಗುರು ಮಹಾಮಾನವತಾವಾದಿ ಲಿಂಗಾಯತ ಧರ್ಮ ಸಂಸ್ಥಾಪಕ ಇಷ್ಟಲಿಂಗದ ಜನಕ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಪ್ಪ ಬಸವ ತಂದೆಯನ್ನ ಹಾಗೂ ಅವರ ಮಹಾ ಬೆಳಕಿನಲ್ಲಿ ಈ ನಾಡನ್ನು ಬೆಳಗಿರುವಂತಹ ಹನ್ನೆರಡನೇ ಶತಮಾನದ ಎಲ್ಲ ಏಳ್ನೂರ ಎಪ್ಪತ್ತು ಅಮರ ಗಣಗಳನ್ನು ಹೃದಯ ಮಂದಿರದಲ್ಲಿ ಭಕ್ತಿಯಿಂದ ಆರಾಧಿಸಿಕೊಂಡು ಇವತ್ತಿನ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಶರಣಶ್ರೀ ಚನ್ನನಗೌಡ ಪಾಟೀಲ್ ನೇತ್ರತಜ್ಞರು ಅವರ ಅಂತರಾತ್ಮಕ್ಕೆ ಶರಣೆಂದು, ಅದೇ ರೀತಿಯಾಗಿ ಇವತ್ತಿನ ಕಾರ್ಯಕ್ರಮದ ಉಪಸ್ಥಿತರಿರುವಂಥ ಅಕ್ಕ ಸುಮಂಗಲಕ್ಕ ಅವರಿಗೂ, ಕರೇಗೌಡರಿಗೂ ಮತ್ತು ಇವತ್ತಿನ ಅನುಭವಿಗಳಾಗಿ ಆಗಮಿಸಿರುವಂಥ ಶರಣಶ್ರೀ ಡಾಕ್ಟರ್ ಬಸವರಾಜ್ ಪಿ ನಾಯಕ್ ಅವರಲ್ಲಿಯೂ ಮತ್ತು ತಮ್ಮೆಲ್ಲರಲ್ಲಿಯೂ ಕೂಡ ಶರಣು ಶರಣಾರ್ಥಿಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರಾವಣ ಮಾಸದಲ್ಲಿ ಬಸವ ಕೇಂದ್ರ ಹಾಗೂ ಎಲ್ಲ ಬಸವಪರ ಸಂಘಟನೆಗಳ ಸಹಯೋಗದಲ್ಲಿ ಒಂದಲ್ಲ ಒಂದು ಶೀರ್ಷಿಕೆ ಅಡಿಯಲ್ಲಿ ಒಂದು ವಿಶಿಷ್ಟವಾದಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಬಂದಿರುವಂಥದ್ದು. ಈ ವರ್ಷ ಮೌಢ್ಯ ಮುಕ್ತ ಬದುಕಿಗಾಗಿ ವಚನ ಶ್ರವಣ ಅನ್ನುವಂಥದ್ದು. ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶರಣರು ಬಹಳ ಮುಖ್ಯವಾಗಿ ಒತ್ತು ಕೊಟ್ಟಿರುವಂಥದ್ದು ಯಾವುದಕ್ಕೆ ಅಂದರೆ, ಮೌಢ್ಯವನ್ನು ಈ ಸಮಾಜದಿಂದ ತೊಲಗಿಸಬೇಕು ಅನ್ನುವಂಥ ದೃಷ್ಟಿ ಇಟ್ಕೊಂಡಿರ್ತಕ್ಕಂಥದ್ದು. ಹನ್ನೆರಡನೇ ಶತಮಾನದ ಕ್ರಾಂತಿ ನಮಗೆಲ್ಲ ಗೊತ್ತಿರುವಂತೆ ಬಹುಮುಖ ಕ್ರಾಂತಿ. ಅದರಲ್ಲಿ ಈ ಒಂದು ಸಮಾಜದ ಬದಲಾವಣೆ ಮತ್ತು ವೈಚಾರಿಕ ಬದಲಾವಣೆ ಬಹಳ ಪ್ರಧಾನವಾಗಿಟ್ಕೊಂಡು ಬಸವಾದಿ ಶರಣರು ಚಳವಳಿಯನ್ನು ಮಾಡಿರುವಂಥದ್ದು. ನಮ್ಮ ದೇಶ ಬಹು ಸಂಸ್ಕೃತಿಯ ನಾಡು, ಬಹು ದೈವಗಳ ನಾಡು, ಬಹು ಸಂಪ್ರದಾಯಗಳ ನಾಡು, ಬಹು ಆಚಾರ ವಿಚಾರ ಹೊಂದಿರತಕ್ಕಂಥ ನಾಡಾಗಿರ್ತ ನಾಡಾಗಿರುವಂಥ ಸಂದರ್ಭದಲ್ಲಿ ಹನ್ನೆರಡನೇ ಶತಮಾನ ಸಾಕಷ್ಟು ಮೌಢ್ಯ ಅಂಧಕಾರದಲ್ಲಿ ಮುಳುಗಿದ ಸಂದರ್ಭದಲ್ಲಿ ವಿಶ್ವಗುರು ಬಸವಣ್ಣವರು ಒಂದು ವಿಶಿಷ್ಟವಾದಂತಹ ಒಂದು ಸಿದ್ಧಾಂತವನ್ನು ಕಂಡುಕೊಂಡರು. ಅದುವೇ ಲಿಂಗಾಯತ ಸಿದ್ಧಾಂತ ಅನ್ನುವಂಥದ್ದು. ಲಿಂಗಾಯತ ಅನ್ನುವಂಥದ್ದು ಏನಿದೆಯಲ್ಲ, ಅದು ಮೌಢ್ಯವನ್ನು ತೊಲಗಿಸಿದವಾಗಿ ತೊಲಗಿಸಲು ಹುಟ್ಟಿರ್ತಕ್ಕಂತಹ ಒಂದು ಸಿದ್ಧಾಂತ. ಅದು ಜಾತಿ ಸೂಚಕ ಪದ ಅಲ್ಲ. ಇದು ಯಾವಾಗ ನಮಗೆ, ಇದು ನನ್ನ ಸ್ಟೇಟ್ಮೆಂಟ್ ಅಲ್ಲ, ಇದು ಮತ್ತೆ ನಮ್ಮ ವಿದ್ವಾಂಸರು ಕಂಡುಕೊಂಡಿರ್ತಕ್ಕಂಥದ್ದು. ಇವತ್ತಿನ ಜಾತಿಗಳನ್ನು ಪ್ರತ್ಯೇಕ ಪ್ರತ್ಯೇಕ ತೆಗೆದಾಗ ಕೊನೆಗೆ ಉಳಿಯುವಂಥದ್ದು ಯಾವುದಪ್ಪ ಅಂದ್ರೆ ಅದು ಕೊನೆಗೆ ಲಿಂಗಾಯತ ಅಂತ ಮಾತ್ರ ಉಳಿಯುತ್ತೆ, ನೋಡ್ತೀವಿ ನಾವು. ಹಾಗಾಗಿ ಅದೊಂದು ಸ್ವತಂತ್ರ ಧರ್ಮ, ಅದರದೇ ಆದಂಥ ಲಕ್ಷಣಗಳು ಕಾಣ್ತೀವಿ ನಾವು. ಹಂಗಾಗಿ ವೈಜ್ಞಾನಿಕವಾಗಿರ್ತಕ್ಕಂಥದ್ದು ಮೌಢ್ಯವನ್ನ ಮೌಢ್ಯ ಮುಕ್ತವಾಗಿರುವಂಥ ಧರ್ಮ ಲಿಂಗಾಯತ. ಲಿಂಗಾಯತ ಧರ್ಮೀಯರಿಗೆ ಬಹುದೇವೋಪಾಸನೆ ಇಲ್ಲ, ಪ್ರಾಣಿ ಬಲಿ ನಿಷೇಧ, ಶರೆ ಮಾಂಸ ನಿಷೇಧ, ಅಂತ್ರ ಮಂತ್ರ ತಂತ್ರ ಹೋಮ ಹವನ ನಿಷೇಧ. ನೋಡ್ರಿ, ವಚನಗಳಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ ಅವರು. ಹಬ್ಬಕ್ಕೆ ತಂದ ಹರಕೆಯ ಕುರಿ, ಹಬ್ಬಕ್ಕೆ ತಂದ ಹರಕೆಯ ಕುರಿ ತೋರಣಕ್ಕೆ ತಂದ ತಳಿರ ಮೇಯಿತ್ತು, ಕೊಂದ ಹರನೆಂಬುದನ್ನರಿಯದೆ. ಹಬ್ಬಕ್ಕೆ ತಂದ ಹರಕೆಯ ಕುರಿ ತೋರಣಕ್ಕೆ ತಂದ ತಳಿರ ಮೇಯಿತ್ತು, ಕೊಂದ ಹರನೆಂಬುದನ್ನರಿಯದೆ, ಅದಂದೇ ಹುಟ್ಟಿತ್ತು ಅದಂದೇ ಹೊಂದಿತ್ತು, ಕೊಂದವರುಳಿದರೆ ಕೂಡಲ ಸಂಗಮ ದೇವ. ಯಾವ ನಾಡಿನಲ್ಲಿ ಪ್ರಾಣಿ ಬಲಿ ಯಥೇಚ್ಛವಾಗಿ ನಡೀತಾ ಇತ್ತು ದೇವರ ಹೆಸರಿನಲ್ಲಿ. ಅದನ್ನು ಉಗ್ರವಾಗಿ ಖಂಡಿಸಿದರು ಬಸವಾದಿ ಶರಣರು. ನೋಡ್ತೀವಿ ನಾವು ಈ ಜಾತ್ರೆಗಳ ಸಂದರ್ಭದಲ್ಲಿ ಬಲಿ ಕೊಡ್ತಕ್ಕಂಥದ್ದು ಇವತ್ತಿಗೂ ಕೂಡ ಕಾಣ್ತೀವಿ ನಾವು. ಸಕಲ ಜೀವಾತ್ಮರಿಗೆ ಲೇಸನ್ನ ಬಯಸಬೇಕು ಅಂತೇಳಿ ಯಾವ ಶರಣರು ಕಂಡುಕೊಂಡಿದ್ರು, ದಯವೇ ಧರ್ಮದ ಮೂಲವಯ್ಯ ಅಂತೇಳಿ ಯಾವ ಶರಣರು ಹೇಳಿದ್ರು, ಅದೇ ಸಿದ್ಧಾಂತದ ಮೇಲೆ ಮುಂದುವರೆದು ಹೇಳ್ತಾರೆ ಅವರು, ಪ್ರಾಣಿ ಬಲಿ ನಿಷಿದ್ಧ. ಈ ಭೂಮಿಯ ಮೇಲೆ ಬದುಕುವಂತ ಹಕ್ಕು ಎಲ್ಲಾ ಪ್ರಾಣಿಗಳಿಗಿದೆ, ಕೇವಲ ಮನುಷ್ಯನಿಗೆ ಅಷ್ಟೇ ಅಲ್ಲ, ಸಕಲ ಜೀವಾತ್ಮರಿಗೆ ಲೇಸನ್ನ ಬಯಸುವಂತದ್ದು. ಹಾಗಾಗಿ ಪ್ರಾಣಿ ಬಲಿಯನ್ನ ಬಹಳ ಕಠೋರವಾಗಿ ಅವರು ಖಂಡಿಸಿದ್ರು. ಅಷ್ಟೇ ಅಲ್ಲ, ಅದನ್ನ ನಿಷೇಧಿಸಿದ್ರು. ನಮಗೆ ಶ್ರಾವಣ ಮಾಸ ಅಂತಂದ್ರೆ ಹಬ್ಬಗಳ ಮಾಸ, ಪ್ರತಿ ವಾರನೂ ವಿಶೇಷ. ಸೋಮವಾರ ಶ್ರಾವಣ ಸೋಮವಾರ ವಿಶೇಷ, ಶನಿವಾರ ಶ್ರಾವಣ ಶನಿವಾರ ವಿಶೇಷ. ಕೆಲವರು ಕೆಲವೊಂದು ರೀತಿಯಿಂದ ವಿಶಿಷ್ಟವಾಗಿ ಆಚರಣೆ ಮಾಡ್ತಕ್ಕಂಥದ್ದು ಕಾಣ್ತೀವಿ ನಾವು. ಏನು ಬಿಡಂಗಿಲ್ಲ ನಾವು ಶ್ರಾವಣ ಮಾಸದಲ್ಲಿ. ಮುಕ್ಕೋಟಿ ದೇವರುಗಳೆಲ್ಲವನ್ನೂ ಪೂಜೆ ಮಾಡ್ಬಿಡ್ತೀವಿ ನಾವು. ಆದರೆ ಶರಣರು ಬಹಳ ವೈಜ್ಞಾನಿಕವಾಗಿ ಕಂಡುಕೊಂಡ್ರು ಏನಂದ್ರೆ, ಈ ಭೂಮಿಯ ಮೇಲೆ ಮುಕ್ಕೋಟಿ ದೇವರುಗಳು ಇಲ್ಲ, ಬಹಳ ಸ್ಪಷ್ಟವಾಗಿ ತಳ್ಳಿ ಹಾಕ್ತಾರೆ. ಅದು ನಮ್ಮ ಅಜ್ಞಾನ, ಅದು ನಮ್ಮ ಮೌಢ್ಯತೆ. ಮುಕ್ಕೋಟಿ ದೇವರುಗಳು ಯಾಕೆ ಉಟ್ಕೊಂಡು ಅಂತಂದ್ರೆ ವ್ಯವಹಾರಕ್ಕೆ ಉಟ್ಕೊಂಡು, ಬಿಸ್ನೆಸ್ ಉಟ್ಕೊಂಡು. ಒಬ್ಬನೇ ಒಬ್ಬ ದೇವ, ಸ್ವಾಮಿ ನೀನು, ಶಾಶ್ವತ ನೀನು, ಎತ್ತಿದ ಬಿರುದು ಜಗವೆಲ್ಲರಿಯಲು ಮಹಾದೇವ ಮಹಾದೇವ ಮಹಾದೇವ. ಇಲ್ಲಿಂದ ಮುಂದೆ ಶಬ್ದವಿಲ್ಲ, ಅವನೊಬ್ಬನೇ ದೇವರು. ನೋಡ್ತೀವಿ ನಾವು, ಈ ಭೂಮಿ ಯಾವಾಗ ಹುಟ್ಟಿತು, ಭೂಮಿ ನಂತರ ಮನುಷ್ಯನ ಹುಟ್ಟು ಯಾವಾಗಾಯ್ತು, ಮನುಷ್ಯ ನಾಗರಿಕತೆಯಿಂದ ಅನಾಗರಿಕತೆಯಿಂದ ನಾಗರಿಕತೆಗೆ ಹೆಂಗ್ ಬಂದ, ನಾಗರಿಕತೆಯ ಬಂದ ಮೇಲೆ ಅವನು ಎಲ್ಲಿ ವಾಸ ಮಾಡ್ತಾ ಇದ್ದ, ವಾಸ ಮಾಡ್ತಾ ಮಾಡ್ತಾ ಅವನ ಪ್ರಜ್ಞೆ ಬಂತು ಅವನಿಗೆ, ಓ ಸೂರ್ಯ ಮೂಡ್ತಾ ಇದ್ದಾನೆ, ಬಹುಶಃ ನಾಳೆ ಸೂರ್ಯ ಮೂಡಿಲ್ಲ ಅಂತ ನಮ್ಮ ಜಗತ್ತು ಹೆಂಗ, ಹಂಗಾಗಿ ಸೂರ್ಯನೇ ದೇವ್ರು ಅನ್ಕಂಡ. ನಾವು ಗಾಳಿ ಸೇವನೆ ಮಾಡ್ತೀವಿ, ಉಸಿರಾಡ್ತೀವಿ, ಗಾಳಿ ಏನಾದ್ರು ಇಲ್ಲ ಅಂದ್ರೆ ಹೆಂಗಪ್ಪ, ಗಾಳಿಯೇ ದೇವ್ರ ಅಂದ. ಹೌದಾ? ನೀರು, ನೀರನ್ನು ದೇವ್ರಂದ, ಮಣ್ಣು, ಮಣ್ಣನ್ನು ದೇವ್ರಂದ, ಎಲ್ಲ ಪಂಚಭೂತಗಳು ಏನಾಗ್ಬಿಟ್ಟು ದೇವರಾಗ್ಬಿಟ್ಟು. ಯಾರಿಗೆ? ಮನುಷ್ಯನಿಗೆ. ಪಾಪ ಅದು ಯಾಕಂತಂದ್ರೆ ಅವಾಗ ಅಷ್ಟೇ ಇತ್ತು ನಾಲೆಜ್. ಅದಾದ್ಮೇಲೆ ಏನಾದ್ರು ಜ್ಞಾನ ಸ್ವಲ್ಪ ತಿಳುವಳಿಕೆ ಬಂದಂತೆಲ್ಲ ಸ್ವಲ್ಪ ನೋಡ್ತೀವಿ ನಾವು, ಏನಾದ್ರು ಪ್ರಕೃತಿಯಲ್ಲಿ ಅಲೋಲ ಕಲ್ಲೋಲಗಳು ಉಂಟಾದಾಗ ಸಹಜವಾಗಿಯೇ ಏನಾಗುತ್ತೆ, ಅವನಿಗೆ ಭಯ ಶುರುವಾಗುತ್ತ. ಆ ಭಯದಿಂದ ಏನ್ ಮಾಡಕತ್ತಿದ, ದೇವರ ಮೇಲೆ ಭಾರ ಹಾಕಕ್ಕೆ ಶುರು ಮಾಡಿದ. ಕಂಡದ್ದೆಲ್ಲ ದೇವ್ರ ಅನ್ಕಂತ ಹೊಂಟ್ಬಿಟ್ಟ. ಆ ಬಸವಾದಿ ಶರಣರು ಹನ್ನೆರಡನೇ ಶತಮಾನದಲ್ಲಿ ಬಂದ ಮೇಲೆ ಬಹಳ ವೈಜ್ಞಾನಿಕವಾಗಿ ಯೋಚನೆ ಮಾಡಿದ್ರು. ಏನಂದ, ಈ ಎಲ್ಲಾ ಪಂಚಭೂತಗಳು ಇವು ಸೃಷ್ಟಿಯ ನಿಯಮಗಳು, ಇದನ್ನು ಸೃಷ್ಟಿಸಿದವನು ಒಬ್ಬನಿದ್ದಾನೆ.
ಗಿಡ ಮರ ಬಳ್ಳಿ ಕಲ್ಲು ಕಟ್ಟಿಗೆ ಮಣ್ಣು ಇವೆಲ್ಲವುಗಳಿಂದ ಆಗಿರ್ತಕ್ಕಂಥ ದೇವರುಗಳು ದೇವರಲ್ಲ. ಪಂಚಲೋಹಗಳಿಂದ ದೇವರಾಗಿರ್ತಕ್ಕಂಥ ದೇವರಲ್ಲ. ಗುಡಿಯಲ್ಲಿರ್ತಕ್ಕಂಥ ದೇವರುಗಳು ದೇವರಲ್ಲ. ತನ್ನ ತಾನರಿದೊಡೆ ತಾನೇ ದೇವ, ಅಪ್ರಮಾಣ ಕೂಡಲ ಸಂಗಮ ದೇವ. ಬಹಳ ಕ್ಲಿಯರ್ ಆಗಿ ಒಂದು ಸ್ಟೇಟ್ಮೆಂಟ್ ತಗೊಂಡ್ರು ಅವರು. ಅದಲ್ಲದೆ ಇದಕ್ಕಿಂತ ಮೊದಲಿದ್ದ ಯಾರು ದೇವರ ಅಸ್ತಿತ್ವ ಯಾವಾಗಿತ್ತು ಅಂತ ಹೇಳ್ತಾನಂತ. ಈ ಭೂಮಿ ಹುಟ್ಟೋದಕ್ಕಿಂತ ಮುಂಚೆ ಈ ಈರೇಳು ಲೋಕಗಳು ಅಂತ ಹೇಳ್ತಾರೆ ಶರಣರ ವಚನದಲ್ಲಿ. ಮೇಲೇಳು ಲೋಕ, ಕೀಳೇಳು ಲೋಕ. ಈರೇಳು ಲೋಕ ಅಂದ್ರೆ ಏಳೇಳು ಎರಡು ಲೋಕ, ಹದ್ನಾಲ್ಕು ಲೋಕಗಳಿದಾವೆ ಅಂತ ವೈಜ್ಞಾನಿಕವಾಗಿ ಅವತ್ತೇ ಹೇಳಿದ್ದಾರೆ. ಈರೇಳು ಲೋಕಕ್ಕಿಂತ ಮುಂಚೆ ಯಾರ್ದು ದೇವರ ಪರಿಕಲ್ಪನೆ ಇತ್ತು. ಅವನು ಯಾವ ರೂಪದಲ್ಲಿ ಇದಾನಂತ ಹೇಳ್ತಾರೆ ಅವರು. ಅವನಿಗೆ ರೂಪ ಇಲ್ಲ, ಹುಟ್ಟಿಲ್ಲ, ಸಾವಿಲ್ಲ, ಮತ್ತೆ ಅಪ್ಪ ಇಲ್ಲ, ಅಮ್ಮ ಇಲ್ಲ, ಬಂಧು ಇಲ್ಲ, ಬಳಗ ಇಲ್ಲ, ಅಗೋಚರ, ಅಪ್ರತಿಮ, ಅಗಮ್ಯ ಆತನ ಇರುವಿಕೆ. ಮತ್ತೆ ಹಂಗಂತೇಳಿ ಶರಣರು ದೇವ್ರನ್ನ ಅಲ್ಲಗಳೆದಾರೇನೋ? ಎಲ್ಲಿ ಅಲ್ಲಗಳೆದಿಲ್ಲ. ಬಹಳ ಸ್ಪಷ್ಟವಾಗಿ ಹೇಳ್ತಾರ ಅವರು. ದೇವರ ಕೃಪೆ, ದೇವರ ಏನು ಇರುವಿಕೆಯಿಂದನೇ ಈ ಜಗತ್ತು ನಡೆಯೋದು, ಅವನ ಇರುವಿಕೆಯಿಂದಾನೆ. ಹಂಗಾಗಿ ನಾವೇನ್ ಮಾಡ್ತಾ ಇದೀವಪ್ಪ, ನಮಗೆ ದೇವರು ಏನ್ ಮಾಡಂಗಿಲ್ಲ, ನಮ್ಮ ಶರಣರು ನಂಬಿದ ದೇವರು ಶಾಪ ಕೊಡಂಗಿಲ್ಲ, ವರ ಕೊಡಂಗಿಲ್ಲ. ಏನಿದ್ರು ವರ ಕೊಡ್ತಾನೆ ಅಷ್ಟೇ. ನಾವು ಯೂಸ್ ಮಿಸ್ಯೂಸ್ ಮಾಡ್ಕೊಂಬ ನಮ್ಮ ಕೈಯಾಗೆ. ಒಳ್ಳೆ ಉಪಯೋಗ ಮಾಡ್ಕೊಂಡು ನೀನು ದೇವನಾಗಿ ಬೆಳಿತಿ, ನೀನು ದುರುಪಯೋಗ ಮಾಡ್ಕೊಂಡು ನೀನು ನೀನಿರೋದ್ರಾಗ ಅನುಭವಿಸ್ಬೇಕಾದ್ರೆ ಅನುಭವಿಸಿ ಸಾಯ್ತಿ. ಇದು ನಮ್ಮ ಶರಣರು ಕೊಟ್ಟಿರ್ತಕ್ಕಂಥ ಜಜ್ಮೆಂಟ್. ದೇವರು ನಮಗೆ ಶಾಪ ಕೊಡ್ತಾ ಅದು ನಮ್ಗೆ ಭಯ ಹೋಗಿಸ್ತಕ್ಕಂಥ ಮಾಡಿರ್ತಕ್ಕಂಥ ವ್ಯವಸ್ಥಿತವಾದಂಥ ಒಂದು ವರ್ಕ್ ಅಷ್ಟೇ. ಅದೇನೇ ಇರಲಿ, ಇಲ್ಲಿ ಸ್ಪಷ್ಟವಾಗಿ ನಾವು ಕಂಡ್ಕೋಬೇಕಾಗಿದೆ. ಮೌಢ್ಯತೆ ಬಹಳಷ್ಟು ಎಲ್ಲಿ ಕಾಣ್ತಾ ಇದೀವಪ್ಪ ಅಂತಂದ್ರೆ ದೇವಾಲಯಗಳಿಂದಲೇ ಚಾಲು ಆಗ್ತಕ್ಕಂಥದ್ದು ನಮಗೆ ಅನ್ನುವಂಥದ್ದು. ಹಾಗಾಗಿ ನಮ್ಮ ಪಂಡಿತ ಪುಟ್ಟರಾಜ ಗವಾಯಿಗಳು ಹೇಳ್ತಾರೆ ಒಂದ್ ಕಡೆ ನೋಡ್ರಿ, ಎಷ್ಟು ಸುಂದರವಾದಂತ ಅವರು ಆ ವಚನವನ್ನು ಬರೆದಿದ್ದಾರೆ ಅಂತಂದ್ರೆ, ಕಲ್ಲು ಕಟ್ಟಿಗೆ ಮಣ್ಣಿನಲ್ಲಿ ಶಿವನಿದ್ದರೆ ಗುರುವೇಕೆ ಬೇಕು ಲಿಂಗವ ಕೊಡುವುದಕ್ಕೆ? ಪ್ರಶ್ನೆ ಮಾಡ್ತಾರೆ ಅವರು. ಕಲ್ಲು ಕಟ್ಟಿಗೆ ಮಣ್ಣಿನಲ್ಲಿ ಶಿವನಿದ್ದರೆ ಗುರುವೇಕೆ ಬೇಕು ಲಿಂಗವ ಕೊಡುವುದಕ್ಕೆ? ಜಂಗಮನೇಕೆ ಬೇಕು ಭಕ್ತಿ ಪರೀಕ್ಷಿಸಲಿಕ್ಕೆ? ಕಂಡ ಕಂಡದುದನ್ನೆಲ್ಲ ದೇವರೆಂದು ತಿಳಿದು, ಕಂಡ ಕಂಡದುದನ್ನೆಲ್ಲ ದೇವರೆಂದು ತಿಳಿದು ಅಡ್ಡ ಬೀಳುವ ಜನರ ನೋಡಬಾರದೆಂದು ಎನ್ನ ಕಣ್ಣು ಮುಚ್ಚಿದೆಯಾ ಏನಯ್ಯ ಗುರು ಕುಮಾರ ಪಂಚಾಕ್ಷರೀಶ್ವರ ಅಂತ. ಅವರು ಹುಟ್ಟುಕುರುಡರು. ಯಾರು? ಪುಟ್ಟರಾಜ ಗವಾಯಿಗಳು, ಮಹಾನ್ ವಿದ್ವಾಂಸರು, ವಿದುಷಿಗಳು, ದೊಡ್ಡ ಸಂಗೀತಗಾರರು. ಅವ್ರು ಹೇಳ್ತಾರೆ, ಕಲ್ಲು ಕಟ್ಟಿಗೆ ಮಣ್ಣಿನಲ್ಲಿ ಶಿವನಿದ್ದರೆ ಗುರುವೇಕೆ ಬೇಕು ಲಿಂಗವ ಕೊಡುವುದಕ್ಕೆ, ಜಂಗಮನೇಕೆ ಬೇಕು ಭಕ್ತಿ ಪರೀಕ್ಷಿಸುವುದಕ್ಕೆ, ಕಂಡ ಕಂಡದನ್ನೆಲ್ಲ ಕಂಡು ಅಡ್ಡ ಬೀಳುವ ಮನುಜರ ಎಣಗೇಡಿಗಳ ಮುಖ ನೋಡಬಾರ್ದಂತ ನನ್ನ ಕಣ್ಣು ಮುಚ್ಚಿದ್ದಂಗದಿಯಪ್ಪ ದೇವರೇ ಅಂತಾರ ಅವರು. ಕಣ್ಣು ನಿಂತ್ರೆ ನಾನು ನೋಡ್ಬೇಕಾಗ್ತದೆ ಅವ್ರನ್ನೆಲ್ಲ ನೋಡ್ತೀವಿ ನಾವು. ಒಣಗುವ ಮರವ ಬತ್ತುವ ಜಲವ ಆ ದೇವರೆಂದು ತಿಳಿದಿರ್ತಕ್ಕಂಥ ನಾವು ನಿಮ್ಮ ನೆತ್ತ ಬಲ್ಲರು ಕೂಡಲ ಸಂಗಮ ದೇವ ಅಂತೇಳಿ ಏನ್ ಬಸವಣ್ಣವ್ರು ಹೇಳಿದಾರಲ್ಲ, ಅದೇ ರೀತಿ ನಮ್ಮ ಪುಟ್ಟರಾಜ ಗವಾಯಿಗಳು ಹೇಳ್ತಕ್ಕಂಥ ಮಾತು. ಹೀಗೆ ಮೌಢ್ಯ ಮುಕ್ತ ಆಗ್ಬೇಕು ಅಂತಂದ್ರೆ ವಿಜ್ಞಾನ ಜಾಸ್ತಿ ಬೆಳಿಬೇಕು. ನಾವು ವಿಜ್ಞಾನವನ್ನ ನಾವು ವಿಜ್ಞಾನದ ಕಡೆ ಮುಖ ಮಾಡ್ಬೇಕು. ನಾವು ಯಾವ ದೇಶ ವಿಜ್ಞಾನವನ್ನ ನಂಬಿದೆಯೋ ಆ ದೇಶ ಮಾತ್ರ ಉದ್ಧಾರವಾಗಿರುವಂತದ್ದು ಜಗತ್ತಿನಲ್ಲಿ ಸತ್ಯದ ಸಂಗತಿ ತಮಗೆಲ್ಲರಿಗೂ ಗೊತ್ತು. ಎಲ್ಲಿ ಮೌಢ್ಯತೆ ಜಾಸ್ತಿ ಇದೆ ಜಾಸ್ತಿ ಇದೆಯೋ ಅಲ್ಲಿ ಅರ್ಥವ್ಯವಸ್ಥೆ ಕುಸಿದಿದೆ, ಅಲ್ಲಿ ಅರ್ಥವ್ಯವಸ್ಥೆ ಕುಸಿದಿದೆ. ಹನ್ನೆರಡನೇ ಶತಮಾನದಲ್ಲಿ ಅರ್ಥವ್ಯವಸ್ಥೆ ಎಷ್ಟು ಸಮೃದ್ಧವಾಗಿತ್ತು ಅಂತಂದ್ರೆ ಬೇಡುವವರಿಲ್ಲದೆ ಬಡವಾದನೆಗೆ ಅಂತ ಹೇಳ್ತಾರಂದ್ರೆ ಅರ್ಥ ಮಾಡ್ಕೋಬೇಕು ನಾವಿಲ್ಲಿ. ಎಷ್ಟು ಶ್ರೀಮಂತಿಕೆ ಇತ್ತು ಅಲ್ಲಿ ವೈಜ್ಞಾನಿಕತೆ ಮತ್ತು ವಾಸ್ತವಿಕ ನೆಲೆಗಟ್ಟಿನ ಮೇಲೆ ಸಮಾಜ ನಿರ್ಮಾಣವಾಗಿತ್ತು ಬಸವಣ್ಣನವರ ಕಲ್ಯಾಣ ರಾಜ್ಯದ ಅನ್ನುವಂಥದ್ದು, ಕಲ್ಯಾಣ ರಾಜ್ಯ ಅನ್ನುವಂಥದ್ದು. ಹಾಗಾಗಿ ಮೌಢ್ಯ ಮುಕ್ತ ಸಮಾಜ ಇವತ್ತು ನಿರ್ಮಾಣ ಆಗ್ಬೇಕಾಗಿದೆ. ಮೌಢ್ಯ ಮುಕ್ತ ಸಮಾಜ ನಿರ್ಮಾಣ ಆಗ್ಬೇಕು ಅಂದ್ರೆ ಮೊದಲು ಪ್ರತಿಯೊಬ್ಬರ ವ್ಯಕ್ತಿ ಮತ್ತು ಕುಟುಂಬವೂ ಕೂಡ ಮೌಢ್ಯ ಮುಕ್ತ ಕುಟುಂಬ ಆಗ್ಬೇಕು, ಮೌಢ್ಯ ಮುಕ್ತ ಬದುಕು ನಮ್ದು ಆಗ್ಬೇಕಂತಕ್ಕಂಥದ್ದು. ಇವತ್ತಿನ ವಿಷಯ ಏನಂತಂದ್ರೆ ಆ ಸರ್ ಮಾತಾಡ್ತಾರೆ ವಚನಗಳಲ್ಲಿ ಕಾಯಕ ಮತ್ತು ದಾಸೋಹ ಅದ್ಭುತವಾಗಿರ್ತಕ್ಕಂಥ ಕಾನ್ಸೆಪ್ಟ್. ಅದ್ರ ಬಗ್ಗೆ ನಾನು ಮಾತಾಡಕ್ ಹೋಗಲ್ಲ, ಯಾಕಂದ್ರೆ ಅದು ನನ್ನ ವಿಷಯ ಅಲ್ಲ. ಬಸವರಾಜ್ ಸರ್ ಮಾತಾಡಕ್ ಬಂದಿದ್ದಾರೆ, ಅವರಿಗೆ ಮುಂದಿನ ಕಾರ್ಯಕ್ರಮಕ್ಕೆ ಅನುಕೂಲ ಮಾಡಿಕೊಟ್ಟು ನಾನು ಒಂದೆರಡು ಮಾತು ಮುಗಿಸ್ತೇನೆ. ತಮ್ಮೆಲ್ಲರಿಗೂ ಭಕ್ತಿಯ ಶರಣ ಶರಣಾರ್ಥಿಗಳು.
ಪ್ರಾಸ್ತಾವಿಕ ನುಡಿಯನ್ನ ನುಡಿದಿರ್ತಕ್ಕಂಥ ಶರಣಶ್ರೀ ಬಸಲಿಂಗಪ್ಪ ಸರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.